Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಕಬ್ಬಿಣಾಂಶದ ಅಗತ್ಯವಿದೆ. ಮಕ್ಕಳಿಗೆ ಸಾಮಾನ್ಯವಾಗಿ ಹುಟ್ಟಿನಿಂದ 5 ವರ್ಷ ತಲುಪುವವರೆಗೆ ಹೆಚ್ಚು ಕಬ್ಬಿಣದ ಅಗತ್ಯವಿರುತ್ತೆ. ಆದ್ದರಿಂದ ಮಕ್ಕಳಲ್ಲಿ ಕಬ್ಬಿಣಾಂಶದ ಕೊರತೆಯನ್ನ ಕಂಡು ಹಿಡಿಯೋದು ಹೇಗೆ, ಹಾಗೇನೆ ಅದಕ್ಕೆ ಪರಿಹಾರ ಏನು ಅನ್ನೋದರ ವಿವರ ನೋಡೋಣ.
ದೇಹವು ಸರಿಯಾಗಿ ಕಾರ್ಯನಿರ್ವಹಿಸಲು ಎಲ್ಲ ರೀತಿಯ ಕಬ್ಬಿಣಾಂಶವೂ ಅತ್ಯಗತ್ಯ. ಆದರೆ ಆಹಾರದಲ್ಲಿನ ವ್ಯತ್ಯಾಸಗಳಿಂದ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಸರಿಯಾಗಿ ಸಿಗೋದಿಲ್ಲ. ಮಕ್ಕಳು ಕಬ್ಬಿಣದ ಕೊರತೆಯಿಂದ ಬೆಳೆಯುತ್ತಿದ್ದಾರೆ ಎಂದು ವರದಿಯಾಗಿದೆ. ಮಕ್ಕಳ ತ್ವರಿತ ಬೆಳವಣಿಗೆಗೆ ಈ ಕಬ್ಬಿಣದ ಪೋಷಕಾಂಶಗಳ ಅಗತ್ಯವಿದೆ. ಮಕ್ಕಳಿಗೆ ಸಾಮಾನ್ಯವಾಗಿ ಹುಟ್ಟಿನಿಂದ 5 ವರ್ಷ ತಲುಪುವವರೆಗೆ ಹೆಚ್ಚು ಕಬ್ಬಿಣದ ಅಗತ್ಯವಿರುತ್ತದೆ. ಇದಲ್ಲದೆ ಋತುಮತಿಯಾಗುವ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಕಬ್ಬಿಣದ ಅಗತ್ಯವಿರುತ್ತದೆ. ಕಬ್ಬಿಣಾಂಶದ ಕೊರತೆಯನ್ನ ಕಂಡುಹಿಡಿಯೋದು ಹೇಗೆ ಅಂತ ನೋಡೋದಾದ್ರೆ, ಮಕ್ಕಳಲ್ಲಿ ಕಬ್ಬಿಣದ ಕೊರತೆಯ ಸಾಮಾನ್ಯ ಲಕ್ಷಣಗಳೆಂದರೆ ಚಟುವಟಿಕೆಯ ಕೊರತೆ, ಅತಿಯಾದ ಆಯಾಸ, ಹಸಿವಿನ ಕೊರತೆ, ಕೂದಲು ಉದುರುವುದು, ಬೆಳವಣಿಗೆಯ ಕೊರತೆ, ಹೆದರಿಕೆ, ತೆಳು ಚರ್ಮ ಮತ್ತು ಉಸಿರಾಟದ ತೊಂದರೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟವು 11ಕ್ಕಿಂತ ಕಡಿಮೆ ಇದ್ರೆ ಅದು ಕಬ್ಬಿಣದ ಕೊರತೆಯ ರಕ್ತಹೀನತೆಯಾಗಿದೆ. ಹಾಗಿದ್ರೆ ಕಬ್ಬಿಣಾಂಶದ ಕೊರತೆಯನ್ನ ಸರಿಪಡಿಸೋದು ಹೇಗೆ ಅಂತ ಕೇಳಿದ್ರೆ, ಕಬ್ಬಿಣದ ಕೊರತೆಯನ್ನ ತಡೆಗಟ್ಟಲು ಕಬ್ಬಿಣದ ಅಂಶವಿರುವ ಆಹಾರವನ್ನ ಸೇವಿಸಿ, ಮಾಂಸಾಹಾರ ಸೇವಿಸಿ. ಕರುಳಿನಲ್ಲಿ ಹುಳುಗಳು ಕಬ್ಬಿಣದ ಕೊರತೆಯನ್ನ ಉಂಟು ಮಾಡಬಹುದು. ಆದ್ರಿಂದ ಕರುಳುಗಳು ಕೀಟಗಳಿಂದ ಮುಕ್ತವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ. ವೈದ್ಯರ ಸಲಹೆಯಂತೆ ಕಬ್ಬಿಣಾಂಶವಿರುವ ಟಾನಿಕ್ ಅನ್ನ ಸೇವಿಸಿ. ಯಾವ ಆಹಾರಗಳಲ್ಲಿ ಕಬ್ಬಿಣದ ಅಂಶ ಹೆಚ್ಚಿರುತ್ತದೆ ಅಂತ ನೋಡೋದಾದ್ರೆ, ಮಾಂಸಾಹಾರಗಳಾದ ಮಟನ್, ಚಿಕನ್ ಮತ್ತು ಮೀನಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದೆ. ಹಾಗೆಯೇ ರಾಗಿ ಮುಂತಾದ ಧಾನ್ಯಗಳಲ್ಲೂ ಕಬ್ಬಿಣದ ಅಂಶ ಹೇರಳವಾಗಿದೆ. ವಾರಕ್ಕೆರಡು ಬಾರಿ ಬೇಳೆ, ರಾಗಿ ಮುಂತಾದ ಧಾನ್ಯಗಳನ್ನು ಸೇವಿಸಬೇಕು. ಇನ್ನು ಎಲೆಕೋಸು ಮತ್ತು ಸೋಯಾಬೀನ್ಸ್ನಂತಹ ಬೆಳೆಗಳು ಕಬ್ಬಿಣದ ಅಂಶದಿಂದ ಸಮೃದ್ಧವಾಗಿವೆ. ಕರಿಬೇವು, ಕಪ್ಪು ಮತ್ತು ರಾಜ್ಮಾ ಕೂಡ ಕಬ್ಬಿಣದಲ್ಲಿ ಸಮೃದ್ಧವಾಗಿದೆ. ಮೊಳಕೆ ಕಾಳು ತಿನ್ನೋದ್ರಿಂದ ಅಂತಹ ಬೆಳೆಗಳನ್ನ ನೇರವಾಗಿ ತಿನ್ನೋದ್ಕಿಂತ ದುಪ್ಪಟ್ಟು ಪೋಷಕಾಂಶಗಳು ದೊರೆಯುತ್ತವೆ. ಎಲ್ಲಾ ಸೊಪ್ಪುಗಳು ಸಾಮಾನ್ಯವಾಗಿ ಕಬ್ಬಿಣದ ಅಂಶವನ್ನ ಹೊಂದಿರುತ್ತವೆ. ಆದರೆ ವಿಶೇಷವಾಗಿ ಪಾಲಕ್ ಮತ್ತು ನುಗ್ಗೆಕಾಯಿ ಸೊಪ್ಪಿನಲ್ಲಿ ಕಬ್ಬಿಣಾಂಶ ಹೇರಳವಾಗಿದೆ. ಬಾದಾಮಿ, ಗೋಡಂಬಿ, ಪಿಸ್ತಾ, ಕುಂಬಳಕಾಯಿ ಬೀಜಗಳು, ಸೂರ್ಯಕಾಂತಿ ಬೀಜಗಳು ಕೂಡ ಕಬ್ಬಿಣದಲ್ಲಿ ಸಮೃದ್ಧವಾಗಿವೆ. ಕರಿ ಎಳ್ಳು, ಕಪ್ಪು ಜೀರಿಗೆ, ಸಾಸಿವೆ ಮತ್ತು ಅರಿಶಿಣದಂತಹ ದೈನಂದಿನ ಅಡುಗೆಯಲ್ಲಿ ಬಳಸುವ ಪದಾರ್ಥಗಳಲ್ಲಿಯೂ ಕಬ್ಬಿಣದ ಅಂಶವಿದೆ. ಹಣ್ಣುಗಳು ಮತ್ತು ತರಕಾರಿಗಳು ಕಬ್ಬಿಣವನ್ನ ಹೊಂದಿರುತ್ತವೆ. ಹಣ್ಣುಗಳಿಂದ ಪೂರ್ಣ ಪ್ರಮಾಣದ ಪೋಷಕಾಂಶಗಳನ್ನ ಪಡೆಯಲು ಬಯಸಿದ್ರೆ ನೀವು ಅವುಗಳನ್ನ ಜ್ಯೂಸ್ ಬದಲಿಗೆ ನೇರವಾಗಿ ತಿನ್ನಬಹುದು.
ಅದೇ ರೀತಿ ಕಪ್ಪು ಖರ್ಜೂರ ಮತ್ತು ಕಪ್ಪು ಒಣದ್ರಾಕ್ಷಿಗಳನ್ನ ಕಬ್ಬಿಣದ ಅಂಶ ಹೇರಳವಾಗಿದೆ. ಅದೇ ರೀತಿ ಕಪ್ಪು ಖರ್ಜೂರ ಮತ್ತು ಕಪ್ಪು ಒಣದ್ರಾಕ್ಷಿಗಳಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದೆ. ನಾವು ತೆಗೆದುಕೊಳ್ಳುವ ಕಬ್ಬಿಣವನ್ನ ನಮ್ಮ ದೇಹದಲ್ಲಿ ಹೀರಿಕೊಳ್ಳಬೇಕಾದ್ರೆ ನಾವು ಸಾಕಷ್ಟು ವಿಟಮಿನ್ ಸಿ ಆಹಾರಗಳನ್ನು ತೆಗೆದುಕೊಳ್ಬೇಕು. ಇನ್ನು ಯಾವೆಲ್ಲ ಆಹಾರಗಳನ್ನ ತಪ್ಪಿಸಬೇಕು ಅಂತ ಕೇಳಿದ್ರೆ ಚಹಾ, ಕಾಫಿ, ಕೋಕ್ ಮುಂತಾದ ಕೆಫಿನ್ ಸಮೃದ್ಧವಾಗಿರುವ ಆಹಾರಗಳನ್ನ ತ್ಯಜಿಸಬೇಕು. ಕಬ್ಬಿಣದಂಶವಿರುವ ಆಹಾರವನ್ನ ಸೇವಿಸಿದ ನಂತರ ಚಹಾದಂತಹ ಪಾನೀಯಗಳನ್ನ ಕುಡಿಯೋದ್ರಿಂದ ದೇಹಕ್ಕೆ ಅಗತ್ಯವಾದ ಕಬ್ಬಿಣಾಂಶ ಪಡೆಯುವ ಸಾಮರ್ಥ್ಯವನ್ನ ಕಳೆದುಕೊಳ್ಳುತ್ತದೆ. ಕ್ಯಾಲ್ಸಿಯಂ ದೇಹದಲ್ಲಿ ಕಬ್ಬಿಣದ ಹೀರಿಕೊಳ್ಳುವಿಕೆಯನ್ನ ಸಹ ತಡೆಯುತ್ತದೆ. ಆದ್ರಿಂದ ನೀವು ಕಬ್ಬಿಣಾಂಶವಿರುವ ಆಹಾರವನ್ನ ತೆಗೆದುಕೊಂಡಾಗಲೆಲ್ಲ ನೀವು ಕ್ಯಾಲ್ಸಿಯಂ ಮಾತ್ರೆಗಳು ಅಥವಾ ಕ್ಯಾಲ್ಸಿಯಂ ಭರಿತ ಆಹಾರಗಳನ್ನ ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. Desk bureau, Zee Kannada news.